ನಮ್ಮ ಹೆಣ್ಮಕ್ಳನ್ನ ಸಿಂಧೂರವನ್ನ ತಗೊಂಡಿರ್ತಕ್ಕಂಥ ಪಾಕಿಸ್ತಾನಕ್ಕೆ ಏನು ಬುದ್ಧಿ ಕಲಿಸಿ ಮತ್ತೆ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ಕೇವಲ ಮೂರೇ ಮೂರು ದಿವಸಗಳಲ್ಲಿ ಪಾಕಿಸ್ತಾನವನ್ನ ಒಡೆದು ಪ್ರಪಂಚದಲ್ಲೇ ಭಾರತ ಅಂದ್ರೆ ಏನು ಅಂತ ಎತ್ತಿ ಹಿಡಿದು ತೋರಿಸಿರ್ತಕ್ಕಂಥ ಆಪರೇಷನ್ ಸಿಂಧೂರ್ ಮಾಡ್ತಿರ್ತಕ್ಕಂಥ ಭಾರ ನಮ್ಮ ಭಾರತದಲ್ಲಿ ಮೋದಿಜಿಯವರ ಕೊಡುಗೆ ಅಪಾರ ಕೊಡುಗೆಯಾಗಿದೆ. ಮತ್ತೊಬ್ಬ ನಮ್ಮ ಭಾರತ ಮಾತೆಯ ಪುತ್ರನಾಗಿ ನರೇಂದ್ರ ಮೋದಿಜಿಯವರು ಇವತ್ತು ಗಾಂಧೀಜಿಯವರು ಎಷ್ಟು ಹೆಸರು ತಗೊಂಡಿದ್ದಾರೆ, ಅದೇ ನಿಟ್ಟಿನಲ್ಲಿ ಇವತ್ತು ಭಾರತೀಯರನ್ನೆಲ್ಲ ಇವತ್ತು ಉಳಿಸೋದಕ್ಕೆ, ಬಲ್ಸೋದಕ್ಕೆ, ಭಾರತನ ನಾಲ್ಕನೇ ಸ್ಥಾನಕ್ಕೆ ತರೋದಕ್ಕೆ ಏನು ದುಡಿತಾ ಇದ್ದಾರೆ, ಅವ್ರಿಗೂ ಒಂದು ನಾವೊಂದು ಜೈಕಾರವನ್ನು ಇವತ್ತು ಹೇಳಬೇಕು ಭಾರತ ಮಾತೆ ಜೊತೆಗೆ ಅಂತ ಹೇಳಿ.
ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾಸೌಧದಲ್ಲಿ ಎಪ್ಪತ್ತೊಂಬತ್ತನೆಯ ಸ್ವತಂತ್ರ ದಿನಾಚರಣೆಯನ್ನ ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರ ಗೌಡರು ಧ್ವಜಾರೋಹಣ ನೆರವೇರಿಸಿ ಸಿಹಿ ಹಂಚಿ ಸಂಭ್ರಮಿಸಿ ಮಾತನಾಡಿದ ಅವರು, ಸ್ವತಂತ್ರ ದಿನಾಚರಣೆ ಮಹತ್ವಪೂರ್ಣ ದಿನವಾಗಿದೆ. ಅಷ್ಟೇ ಮಹತ್ವಪೂರ್ಣ ದಿನ ಅಂದರೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಪಾಕಿಸ್ತಾನದ ವಿರುದ್ಧ ನಡೆಸಿದ ಆಪರೇಷನ್ ಸಿಂಧೂರ್ ಆಗಿದ್ದು, ಭಾರತದ ಜನರ ರಕ್ಷಣೆ ಮತ್ತು ದೇಶದ ಸ್ಥಾನಮಾನವನ್ನು ಅತಿ ಎತ್ತರಕ್ಕೆ ಕೊಂಡೊಯ್ಯುವ ನಮ್ಮ ನಾಯಕನಿಗೆ ಇಂದು ನಾವೆಲ್ಲರೂ ನಮನಗಳನ್ನು ತಿಳಿಸೋಣ ಎಂದು ಘೋಷಣೆಗಳನ್ನು ಕೂಗಿದರು. ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು, ಕಾರ್ಯಕರ್ತರುಗಳು, ಅಭಿಮಾನಿಗಳು ಹಾಜರಿದ್ದರು.
ಇವತ್ತು ಈ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಆಗಮಿಸಿರುವಂಥ ಎಲ್ಲ ಪಕ್ಷದ ಪದಾಧಿಕಾರಿಗಳು ಮತ್ತು ಎಲ್ಲ ಮಹಿಳೆಯರಿಗೂ ಮುಖಂಡರಿಗೂ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಈ
ಭಾರತ್ ಮಾತಾ ಕಿ. ಆಗಸ್ಟ್ ಹದಿನೈದನೇ ತಾರೀಕು ಏನು ಬ್ರಿಟಿಷರು ಭಾರತವನ್ನು ಆಕ್ರಮಿಸಿಕೊಂಡು ಭಾರತದಲ್ಲಿರ್ತಕ್ಕಂಥ ದೋಚ್ ಜನರನ್ನ, ಭಾರತ ಎಲ್ಲಾ ಜನರನ್ನ ಕಂಗಾಲಿಗಟ್ಟಿಸಿರ್ತಕ್ಕಂಥ ಕ್ಷಣಗಳಲ್ಲಿ ನೂರಾರು ವರ್ಷ ಭಾರತೀಯರಿಗೆ ಸ್ವಾತಂತ್ರ್ಯ ಇಲ್ದಿರ ಒದ್ದಾಡಬೇಕಾಗಿತ್ತು. ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆ ಕೂಡ ಸ್ವಾತಂತ್ರ್ಯಕ್ಕೋಸ್ಕರ ವಿದ್ಯಾರ್ಥಿಗಳಿರ್ಬೋದು, ಸೈನಿಕರಿರ್ಬೋದು, ಸಾಕಷ್ಟು ಪ್ರಜೆಗಳಿರ್ಬೋದು, ಸ್ವಾತಂತ್ರ್ಯಕ್ಕೋಸ್ಕರ ಹಗಲಿರುಳು ದುಡಿದು ಸ್ವಾತಂತ್ರ್ಯವನ್ನ ತಗೊಂಡಿರ್ತಕ್ಕಂಥ ದಿವಸ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು. ಏನು ನರೇಂದ್ರ ಮೋದಿಜಿಗೆ, ಭಾರತ್ ಮಾತಾಗೆ, ಭಾರತ್ ಮಾತಾಗೆ ನಮಸ್ಕಾರಗಳು.